ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಸತಿ ಪಾರ್ವತಿ, ಪ್ರದೋಷ ಕಾಲ ಸಮೀಪಿಸುತ್ತಿದೆಯಲ್ಲ, ನೀನು ಬೇಗ ಹೋಗಿ ಭಸ್ಮವನ್ನು ತೆಗೆದುಕೊಂಡು ಬಾ. ನಾನು ಸಂತೋಷದಿಂದ ಅದನ್ನು ಲೇಪಿಸಿಕೊಳ್ಳುತ್ತೇನೆ.
ಆಗಲೇ ಸ್ವಾಮಿ.
ಸತಿ ಪಾರ್ವತಿ, ಇದೇನಿದು? ನಾನು ಲೇಪಿಸಿಕೊಳ್ಳುವಂತಹ ಈ ಭಸ್ಮದಲ್ಲಿ ಕಲ್ಲುಗಳಿವೆ ಅಲ್ಲ, ಇದೇನಿದು? ನಾನು ಇದನ್ನು ಲೇಪಿಸಿಕೊಳ್ಳಲಾರೆ. ನಾನು ಇದನ್ನು ಎಸೆಯುತ್ತೇನೆ.
ಸ್ವಾಮಿ, ಅದನ್ನು ಎಸೆಯಬೇಡಿ. ಎಸೆದರೆ ಎಂತಹ ಅನಾಹುತ ಸಂಭವಿಸುತ್ತದೆ ಎಂದು ನಿಮಗೇ ತಿಳಿದಿದೆ ಅಲ್ಲವೇ?
ಏನೇ ಬರಲಿ, ನಾನು ಅದನ್ನು ಎದುರಿಸುತ್ತೇನೆ. ನಾನು ಇದನ್ನು ಲೇಪಿಸಿಕೊಳ್ಳಲಾರೆ. ನಾನು ಇದನ್ನು ಎಸೆದೇ ಎಸೆಯುತ್ತೇನೆ. ಆ!
ಆ! ಆ! ಹಸಿವು! ಹಸಿವು! ಹಸಿವು!
ಆ! ನಾನು ಎಸೆದ ಭಸ್ಮದಿಂದ ಜನಿಸಿದ ನಿನ್ನ ಹಸಿವನ್ನು ನಾನು ನೀಗಿಸುತ್ತೇನೆ.
ಹಸಿವು! ಹಸಿವು!
ಸರಿಯಾಗಿ ಮಾತು ಬರದ ನಿನಗೆ ಸರಿಯಾಗಿ ಮಾತು ಕಲಿಸುತ್ತೇನೆ. ಓ ಕಂದ,
ಅಬ್ಬಾ!
ನಾನು ನಿನ್ನ ತಂದೆ.
ನಾನು ನಿನ್ನ ತಂದೆ.
ಹೇ, ಹಾಗಲ್ವೋ,
ಮತ್ತೆ
ನೀನು ನನ್ನ ತಂದೆ.
ನೀನು ನನ್ನ ತಂದೆ.
ಹಾಗೇಳು.
ಆ.
ಇವಳು ನನ್ನ ಹೆಂಡತಿ.
ಇವಳು ನನ್ನ ಹೆಂಡತಿ.
ಛೇ, ಹಾಗಲ್ವೋ, ಇವಳು ನಿನ್ನ ಮಾತೆ.
ಮತ್ತೆ ಇವಳು ನನ್ನ ಮಾತೆ.
ಹಾ.
ಆ, ಅಂದ್ರೆ ನೀವು ನನ್ನ ತಂದೆ ತಾಯಿ, ತಂದೆ ತಾಯಿ.
ಹ್ಮ್.
ಓ ಅಪ್ಪ, ಅವರೆಲ್ಲ ಯಾರು?
ಹಾ.
ಅವರೆಲ್ಲ ನಿನ್ನ ಅಣ್ಣ ತಮ್ಮಂದಿರು. ಗಣಪತಿ, ಷಣ್ಮುಖ, ವೀರಭದ್ರ ಅವರ ಹೆಸರುಗಳು.
ಓ, ಹಾಗಾದ್ರೆ ನನ್ನ ಹೆಸರೇನಪ್ಪ?
ನಿನಗೂ ಹೆಸರಿದೆ. ನೀನು ನಾನು ಎಸೆದ ಭಸ್ಮದಿಂದ ಜನಿಸಿದ ಕಾರಣ ನಿನಗೆ ಭಸ್ಮಾಸುರ ಅಂತ ಹೆಸರಿಡುತ್ತೇನೆ. ಇನ್ನು ಮುಂದೆ ನೀನು ಭಸ್ಮಾಸುರ.
ಓ, ಇನ್ನು ಮುಂದೆ ನನ್ನ ಹೆಸರು ಭಸ್ಮಾಸುರ.
ಹೌದು, ಭಸ್ಮಾಸುರ. ಇಲ್ಲಿ ಮುಂದೆ ನೋಡು, ನಿನ್ನ ಅಣ್ಣಂದಿರಿದ್ದಾರಲ್ಲ, ಅವರಿಗೆಲ್ಲ ಒಂದೊಂದು ಕರ್ತವ್ಯ ಇದೆ. ಹಾಗೇನೆ ನಿನಗೂ ಕೂಡ ಒಂದು ಕರ್ತವ್ಯ ಇದೆ.
ಕರ್ತವ್ಯ? ನನ್ನ ಕರ್ತವ್ಯ ಏನು ತಂದೆ?
ನೋಡು ಕಂದ, ಇದುವರೆಗೆ ನನಗೆ ಪ್ರತಿದಿನ ಭಸ್ಮವನ್ನು ನಿನ್ನ ತಾಯಿ ತಂದು ಕೊಡುತ್ತಿದ್ದಳು. ಆದರೆ ಇನ್ನು ಮುಂದೆ ನೀನು ಈ ಕರ್ತವ್ಯ ಮಾಡಬೇಕು.
ಓ, ಅಮ್ಮನ ಕೆಲಸವೇ? ಸರಿ ಸರಿ, ಲಾಲಿ ಹಾಡ್ಲಿಲ್ಲ, ಹೊಟ್ಟೆಯಲ್ಲಿ ಬೆರ್ಲಿಲ್ಲ, ಆದ್ರೂ ಅಮ್ಮನ ಕೆಲಸ ಮಾಡುವಷ್ಟು ದೊಡ್ಡವನಾದೆ. ಅಮ್ಮ, ತಟ್ಟೆ ಕೊಡಮ್ಮ. ಹಾ, ಅಪ್ಪ, ಭಸ್ಮ ಎಲ್ಲಿ ಸಿಗುತ್ತದೆ?
ಭಸ್ಮ ಸ್ಮಶಾನದಲ್ಲಿದೆ. ನೀನು ಸ್ಮಶಾನಕ್ಕೆ ಹೋಗಿ ಚಿತಾಭಸ್ಮವನ್ನೇ ತರಬೇಕು, ತಿಳಿತಲ್ವಾ?
ಆಯಿತು ತಂದೆ, ನನ್ನ ಕರ್ತವ್ಯವನ್ನು ಚಾಚೂ ತಪ್ಪದೆ ಪರಿಪಾಲಿಸುತ್ತೇನೆ. ನನಗೆ ಆಶೀರ್ವಾದ ಮಾಡಿ.
ಶುಭವಾಗಲಿ ಮಗನೇ, ಹೋಗಿ ಬಾ.
ಅದೆಷ್ಟೋ ದಿನದಿಂದ ನನ್ನ ಕರ್ತವ್ಯವನ್ನು ಚಾಚೂ ತಪ್ಪದೆ ಪರಿಪಾಲಿಸುತ್ತಿದ್ದೆ. ಆದರೆ ಇಂದೇಕೋ ಭಸ್ಮವೇ ಸಿಗುತ್ತಿಲ್ಲವಲ್ಲ. ನಾನೇನು ಮಾಡಲಿ? ನನ್ನ ಕರ್ತವ್ಯ ಲೋಪವನ್ನ ನಾನೆಂದೂ ಸಹಿಸಲಾರೆ. ಹಾ, ಇದೇ ಸರಿಯಾದ ಮಾರ್ಗ. ನನ್ನನ್ನು ನಾನೇ ದಹಿಸಿಕೊಂಡು ನನ್ನ ತಂದೆಯವರಿಗೆ ಭಸ್ಮವಾಗಿ ನಾನು ಮುಕ್ತಿ ಹೊಂದುತ್ತೇನೆ. ಸಮಯ ಮೀರುತ್ತಾ ಬಂದಿದೆ, ನಾನೀಗಲೇ ಹೊರಡುತ್ತೇನೆ.
ಸ್ವಾಮಿ ಸರ್ವೇಶ, ನನ್ನನ್ನು ಕ್ಷಮಿಸಿಬಿಡು ತಂದೆ, ನನ್ನ ಕ್ಷಮಿಸಿಬಿಡು. ನೀನು ಕೊಟ್ಟ ಕೆಲಸವನ್ನು ನನ್ನಿಂದ ಮಾಡಲಾಗಲಿಲ್ಲ. ಇಂದು ಇಡೀ ಬ್ರಹ್ಮಾಂಡವನ್ನು ಹುಡುಕಿದರು ಒಂದು ಹಿಡಿ ಭಸ್ಮವು ನನಗೆ ಸಿಗದಾಯಿತು. ನನ್ನ ಕರ್ತವ್ಯ ಲೋಪವನ್ನ ನಾನೆಂದೂ ಸಹಿಸಲಾರೆ. ಅದಕ್ಕೆ ನನ್ನನ್ನು ನಾನೇ ದಹಿಸಿಕೊಂಡು ನಿನಗೆ ಭಸ್ಮವಾಗಿ ಧರಿಸಿ ನಾನು ಕೃತಾರ್ಥನಾಗುತ್ತೇನೆ. ನನ್ನನ್ನು ದಹಿಸು ತಂದೆ, ದಹಿಸು.
ಭಲೇ ಭಸ್ಮಾಸುರ, ನಿನ್ನ ಕರ್ತವ್ಯ ನಿಷ್ಠೆಯನ್ನು ಮೆಚ್ಚಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು ಬಂದ, ಅದನ್ನು ನಾನು ಕೊಡುತ್ತೇನೆ.
ತಂದೆ, ಮೂರು ಲೋಕದ ಒಡೆಯ, ನನ್ನ ಮನದ ಮಾತು ನಿನಗೆ ತಿಳಿಯದೆ ಏಳೇಳು ಜನ್ಮದಲ್ಲೂ ನಿನ್ನ ಸೇವೆ ಮಾಡೋ ಪುಣ್ಯಕ್ಕಿಂತ ಬೇರೇನು ಬೇಕಿದೆ ನನಗೆ?
ಕುಮಾರ, ನಿನ್ನ ಭಕ್ತಿ ನಿಷ್ಠೆಯನ್ನು ಮೆಚ್ಚಿ ನನ್ನ ಉರಿಯ ಹಸ್ತವನ್ನೇ ನಿನಗೆ ವರವನ್ನಾಗಿ ಕೊಡುತ್ತೇನೆ, ತೆಗೆದುಕೋ.
ತಂದೆ, ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಮಗನೇ, ಈ ಉರಿಯಸ್ತ್ರವನ್ನು ನೀನು ಯಾರ ಶಿರದ ಮೇಲಿಟ್ಟರೂ ಅವರು ಭಸ್ಮವಾಗಿ ಹೋಗುತ್ತಾರೆ.
ಹಾ. ಓಹೋ.
ಇನ್ನೊಂದು ಮಾತು ನೆನಪಿರಲಿ, ಇದು ನನಗೂ ಮತ್ತು ನಿನಗೂ ಇಬ್ಬರಿಗೂ ಅನ್ವಯ.
ಹಾ. ಓ.
ಇಲ್ಲಿ ಉತ್ತಮ ಕಾರ್ಯಕ್ಕೆ ಮಾತ್ರ ನೀನು ಉಪಯೋಗಿಸಬೇಕು.
ಹಾ.
ಒಂದು ವೇಳೆ ಕೆಟ್ಟ ಕಾರ್ಯಕ್ಕೆ ಉಪಯೋಗಿಸಿದರೆ ನಿನ್ನ ಅಂತ್ಯ ಖಂಡಿತ. ನೆನಪಿರಲಿ.
ಆಯಿತು ತಂದೆ, ನನ್ನನ್ನು ಆಶೀರ್ವದಿಸಿ.
ತಥಾಸ್ತು.
ಗೆದ್ದೆ ಯಮನನು ಗೆದ್ದೆ, ಎದ್ದೆ ಮೇಲಕ್ಕೆ ಎದ್ದೆ, ಗೆದ್ದೆ ಯಮನನು ಗೆದ್ದೆ, ಎದ್ದೆ ಮೇಲಕ್ಕೆ ಎದ್ದೆ.
ತ್ರಿಲೋಕದ ಅಧಿಪತಿಯಾದ ಶಿವನಿಂದಲೇ ಉರಿ ಹಸ್ತದ ವರವನ್ನು ಪಡೆದ ನಾನೇ ವೀರ. ಇನ್ನು ನನಗೆ ಸಾವಿಲ್ಲ. ದಿನಕ್ಕೊಬ್ಬೊಬ್ಬರಂತೆ ಅವರ ಶಿರದ ಮೇಲೆ ಕೈ ಇಟ್ಟು ಅವರನ್ನು ದಹಿಸಿ ನಾನು ಭಸ್ಮವನ್ನು ತಯಾರಿಸುತ್ತೇನೆ. ನನ್ನ ಕರ್ತವ್ಯವನ್ನು ಚಾಚೂ ತಪ್ಪದೆ ಪರಿಪಾಲಿಸುತ್ತೇನೆ. ಯಾರು ಸತ್ತರೆ ನನಗೇನು? ಹಾ, ಇವತ್ತು ಅದಾವುದೋ ಬಡ ಶಿವಭಕ್ತನಂತೆ, ಅವನನ್ನೇ ಕೊಂದು ಭಸ್ಮವನ್ನು ತಯಾರಿಸಿದ್ದೇನೆ. ತಂದೆಯವರಿಗೆ ಹೋಗಿ ಕೊಡುತ್ತೇನೆ. ಸಮಯ ಮೀರುತ್ತಾ ಬಂದಿದೆ, ನಾನೀಗಲೇ ಹೊರಡುತ್ತೇನೆ.
ಸ್ವಾಮಿ ಸರ್ವೇಶ, ನಮ್ಮ ಮಗ ಭಸ್ಮಾಸುರನ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇದು ನಿಮಗೂ ತಿಳಿದಿದೆಯಲ್ಲವೇ?
ಸತಿ ಪಾರ್ವತಿ, ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ. ಆಗುವುದೆಲ್ಲ ಒಳ್ಳೆಯದೇ.
ತಂದೆ, ತೆಗೆದುಕೊಳ್ಳಿ ನಿಮ್ಮ ಭಸ್ಮವನ್ನ.
ಹ್ಮ್.
ಇವತ್ತು ಅದಾವುದೋ ಬಡ ಶಿವಭಕ್ತನಂತೆ, ಅವನನ್ನೇ ಕೊಂದು ಭಸ್ಮವನ್ನ ತಯಾರಿಸಿದ್ದೇನೆ, ಲೇಪಿಸಿಕೊಳ್ಳಿ.
ಏನು, ನನ್ನ ಭಕ್ತನನ್ನು ಕೊಂದು ಅವನ ಭಸ್ಮವನ್ನು ತಂದಿರುವೆಯ?
ಹ್ಮ್.
ಎಲೇ ನೀಚ, ಅವಿವೇಕಿ, ದುರಹಂಕಾರಿ, ಇನ್ನು ನೀನು ಒಂದು ಕ್ಷಣವೂ ಈ ಕೈಲಾಸದಲ್ಲಿ ಇರಬೇಡ. ತೊಲಗು!
<laughs> ಏನು, ನಾನು ಕೈಲಾಸ ಬಿಟ್ಟು ತೊಲಗಬೇಕೆ? ಈ ಕೈಲಾಸದಲ್ಲಿ ನಿನಗೆಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನನಗೂ ಇದೆ.
ಭಸ್ಮಾಸುರ!
<laughs> ನನ್ನ ಈ ಉರಿ ಹಸ್ತದಿಂದ ನಿನ್ನನ್ನೇ ಜಯಿಸಿ ನಾನು ಜಯಶಾಲಿಯಾಗುತ್ತೇನೆ. ಬಾ ಬಾ ಸರ್ವೇಶ, ಬಾ ಬಾ ಸರ್ವೇಶ, ಬಾ.
ನಾರಾಯಣ ನಾರಾಯಣ ನಾರಾಯಣ, ಎಂತ ಅನಾಹುತ ಆಗಿ ಹೋಗಿದೆ. ಭಸ್ಮಾಸುರ ಉರಿ ಹಸ್ತದಿಂದ ನನ್ನನ್ನು ಕೊಲ್ಲಲು ಬರುತ್ತಿದ್ದಾನೆ. ಕಾಪಾಡು ನಾರಾಯಣ, ಕಾಪಾಡು.
ಚಿಂತಿಸಬೇಡ ಸರ್ವೇಶ, ಎಲ್ಲದಕ್ಕೂ ಒಂದು ಅಂತ್ಯ ಇದ್ದೇ ಇರುತ್ತದೆ. ಈಗ ಭಸ್ಮಾಸುರನ ಅಂತ್ಯಕಾಲ ಹತ್ತಿರ ಬರುತ್ತಿದೆ, ಚಿಂತಿಸದಿರು.
ಧನ್ಯೋಸ್ಮಿ ನಾರಾಯಣ.
ಬಾ ಸರ್ವೇಶ, ಬಾ ಬಾ.
ಭಸ್ಮಾಸುರನ ಕೂಗು ಕೇಳಿಸುತ್ತಿದೆ. ಭಸ್ಮಾಸುರನ ಅಂತ್ಯ ಸಮೀಪಿಸುತ್ತಿದೆ. ಮೋಹಿನಿಯ ರೂಪ ತಾಳಿ ಭಸ್ಮಾಸುರನ ಅಂತ್ಯವನ್ನು ನಾನೇ ಮಾಡುತ್ತೇನೆ.
ಬಂದಳಾಗ ಮೋಹಿನಿ ಆನಂದದಿ ಬಂದಳಾಗ ಮೋಹಿನಿ ಆನಂದದಿ, ಬಂದಳಾಗ ಮೋಹಿನಿ, ಬಂದಳಾಗ ಮೋಹಿನಿ ಆನಂದದಿ, ಬಲು ಚಂದದಿ, ಬಲು ಚಂದದಿ, ರತಿಯಂದದಿ. ಬಂದಳಾಗ ಮೋಹಿನಿ ಆನಂದದಿ.
ಆಹಾ, ಅದೆಂಥ ಚೆಲುವೆ, ಅದೆಂಥ ಮೈನಾಟ! ಸುಂದರಿ, ಯಾರು ನೀನು?
ನನ್ನ ಹೆಸರು ಮೋಹಿನಿ ಎಂಬುದಾಗಿ.
ಆ,
ನಿಮ್ಮನ್ನು ನೋಡಿ ತುಂಬಾ ಸಂತೋಷವಾಯಿತು.
ಓಹೋ,
ಮುಖದಲ್ಲಿ ಅದೆಂಥ ಗರ್ವ, ಕಣ್ಣಲ್ಲಿ ಅದೆಂಥ ಕಾಂತಿ.
ಆ ಏನು, ನಾನು ಸುಂದರನೋ? ಹುಟ್ಟಿದಾಗಿನಿಂದ ನೀನೊಬ್ಬಳೇ ಹೇಳಿದ್ದು. ಹಾಗಾದ್ರೆ ನನ್ನ ಮದುವೆ ಆಗ್ತೀಯಾ?
ಮದುವೆಯಾಗಲಿಕ್ಕೆ ನನ್ನದೇನೂ ಅಭ್ಯಂತರವಿಲ್ಲ. ಆದರೆ ನನ್ನೊಡನೆ ನೃತ್ಯದಲ್ಲಿ ಗೆದ್ದವನನ್ನು ಮಾತ್ರ ಮದುವೆಯಾಗುತ್ತೇನೆಂದು ದೇವಿಯಲ್ಲಿ ಹರಕೆ ಕಟ್ಟಿಕೊಂಡಿದ್ದೇನೆ.
ಏನು, ನೃತ್ಯವೇ? ತ್ರಿಲೋಕದ ಅಧಿಪತಿಯಾದ ಶಿವನಿಂದಲೇ ಉರಿ ಹಸ್ತದ ವರವನ್ನು ಪಡೆದ ನಾನು ಕೇವಲ ನೃತ್ಯಕ್ಕೆ ಹೆದರುತ್ತೇನಾ? ಬಾ, ಪ್ರಾರಂಭಿಸೋಣ.
ಸರಿ.
ಯಾವಾಗ ಧರ್ಮದ ಅವನತಿಯಾಗುವುದೋ, ಯಾವಾಗ ಅಧರ್ಮದಲ್ಲಿ ಉನ್ನತಿಯಾಗುವುದೋ, ಆಗೆಲ್ಲ ಸತ್ಪುರುಷರ ಉದ್ಧಾರಕ್ಕಾಗಿ, ಅಧರ್ಮೀಯರ ವಿನಾಶಕ್ಕಾಗಿ, ಧರ್ಮದ ಪುನಃಸ್ಥಾಪನೆಗಾಗಿ ನಾನು ಮತ್ತೆ ಮತ್ತೆ ಜನ್ಮ ತಾಳುತ್ತೇನೆ. ಇದು ಪ್ರತಿಯುಗದಲ್ಲೂ ಆಗುತ್ತಲಿದೆ ಹಾಗೂ ಮುಂದೆಯೂ ಹಾಗೆಯೇ ಆಗುವುದು.